4-5 ದಿನಗಳಿಂದ ಯುದ್ಧ ನಡೆದೇ ಇತ್ತು. ಯುದ್ಧಕ್ಕೆ ಬೆಚ್ಚಿ ಬಿದ್ದ ಪಾಕಿಸ್ತಾನ ವಿರಾಮಕ್ಕೆ ಮನವಿ ಮಾಡಿತು. ಅದೇ ರೀತಿ ನಮ್ಮ ಪ್ರಧಾನಿ ಮೋದಿ ಅವರು ಕೂಡ ವಿರಾಮಕ್ಕೆ ಒಪ್ಪಿಗೆ ನೀಡಿತು. ಆದರೆ ಪಾಕಿಸ್ತಾನ ತನ್ನ ನರಿ ಬುದ್ಧಿ ತೋರಿಸಿದೆ ಎಂದು ಶಾಸಕ ಮಹೇಶ್ ಟೆಂಗಿನಕಾಯಿ ಹೇಳಿದರು. ಹುಬ್ಬಳ್ಳಿಯಲ್ಲಿ ಮಾತನಾಡಿದರು. ಪಾಕಿಸ್ತಾನವನ್ನ ಯಾವುದೇ ಕಾರಣಕ್ಕೂ ನಂಬೋದಿಲ್ಲ. ಅವರು ಯಾವಾಗ ಬೇಕಾದರೂ ಮೋಸ ಮಾಡಬಹುದು. ಇವೆಲ್ಲವನ್ನ ಪರಿಗಣಿಸಿ ನರೇಂದ್ರ ಮೋದಿ ಅವರು ವಿರಾಮಕ್ಕೆ ಒಪ್ಪಿದ್ದಾರೆ. ಆದರೆ ಮುಂದಿನ ದಿನದಲ್ಲಿ ಭಯೋತ್ಪಾದನೆ ಅಂತ ಕಂಡು ಬಂದ್ರೆ ಅದನ್ನ ಯುದ್ಧ ಅಂತ ಪರಿಗಣಿಸಲಾಗುತ್ತೆ ಎಂದು ಹೇಳಿಕೆ ಕೊಟ್ಟಿದ್ದಾರೆ.
ನೋಡಿ, ಕಳೆದ 4-5 ದಿವಸದಿಂದ ನಡೆದಿರ್ತಕ್ಕಂಥ ಭಾರತ ಪಾಕಿಸ್ತಾನ ಏನು ಇವತ್ತು ಭಯೋತ್ಪಾದಕರನ್ನು ಹೊಡಿತಕ್ಕಂಥ ಕೆಲಸ ಭಾರತ ಭಾಳ ಅತ್ಯದ್ಭುತವಾಗಿ ಮಾಡಿತ್ತು. ನಿನ್ನೆ ದಿವಸ ಎರಡು ದೇಶಗಳ ನಡುವೆ ಕದನ ವಿರಾಮ ಆಗಬೇಕನ್ನತಕ್ಕಂಥ ಮಾಹಿತಿ ಕೂಡ ಬಂದಿತ್ತು ಮತ್ತು ಕದನ ವಿರಾಮಕ್ಕೆ ಭಾರತ ಕೂಡ ಸಹಕಾರವನ್ನು ವ್ಯಕ್ತಪಡಿಸಿತ್ತು. ಆದರೆ ಈ ಪಾಪಿ ಪಾಕಿಸ್ತಾನ ಮತ್ತೆ ಕೇವಲ 3 ಗಂಟೆಗಳ ಅವಧಿಯಲ್ಲಿ ಕದನ ವಿರಾಮವನ್ನು ಉಲ್ಲಂಘನೆ ಮಾಡುವ ಮುಖಾಂತರ ಮತ್ತೆ ತನ್ನ ನರಿಬುದ್ಧಿನ ತೋರಿಸಕ್ಕಂಥ ಕೆಲಸ ಮಾಡಿತ್ತು ಮತ್ತು ಭಾರತ ಅದಕ್ಕೆ ಪ್ರತ್ಯುತ್ತರವಾಗಿ ಸರಿಯಾದಂಥ ಏಟನ್ನು ಕೊಡೋದ್ರಲ್ಲಿ ಸಕ್ಷಮವಾಗಿದೆ.